ಏನ್ ಹೇಳೋದು ಸರ್ dboss ಬಗ್ಗೆ? ಅವ್ರು ಕೊಲೆ ಮಾಡಿದಾರಂತ ಅವ್ರ ಹತ್ರ ಪ್ರೂಫ್ ಒಂದು ಚೂರು ಇಲ್ಲ, ಓಕೆನಾ? ಯಾ ನನ್ ಮಗನು ಕಚಡ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ, ಯಾಕೆ dboss ಹೇಳ್ತಾ ಇದ್ದೀರಾ?
ಅಷ್ಟೊಂದ್ ರೇಪ್ಗಳಾಗ್ತೈತೆ.
ಅವನು ಕೊಲೆ ಮಾಡಿದಾನೆ, ಅವ್ನ್ ತಗೊಂಡ್ ಚುಚ್ಚಿದಾನೆ ಅಂತ ಅವ್ರ ಹತ್ರ ಪ್ರೂಫ್ ಇದ್ಯಾ? ಅವನು ಪವಿತ್ರನಾದ್ರೂ ಇದ್ ಮಾಡ್ತಾನೆ, ಅವ್ನ್ ಕೆಪಾಸಿಟಿ ಇದೆ, ಅವ್ನು ಎಷ್ಟ್ ಜನ ಬೇಕಾದ್ರೂ ಮಾಡ್ಕೋತಾನೆ. ಇವ್ರಿಗೆ ಯಾಕೆ ಸರ್ TRP ಬೇಕು? ಈ ಮೀಡಿಯಾದವ್ರು ಒಂದು ಹೋಗ್ತಾರೆ, ಅವ್ರಿಗೊಂದು TRP ಬೇಕು. ಆ ನ್ಯೂಸ್ ಕುತ್ಕೊಂಡು ಹೇಳ್ತಾನೆ ಅಜಿತ್ ವಿಡಿಯೋ ಹಾಕಿ ಇದನ್ನ ಅಜಿತ್ ಸರ್ಗೆ ಹೇಳ್ಬಿಡಿ, ನೆಟ್ಟು ಮಾತಾಡ್ಬೇಕು dboss ಬಗ್ಗೆ, ಆಯ್ತಾ? ಅವ್ನ್ಗೆ ಏನು ನಯ ಪೈಸಾ ಗೊತ್ತಿಲ್ಲ, ಅವ್ನು ಸಂಬಳ ಕೊಡ್ತಾನೆ, ಪೊಗ್ಳುತ್ತಾನೆ. ಅವ್ನ್ ಎಷ್ಟು ದನಂತರಿ ಕೆಲಸ ಮಾಡಿದಾನೆ ಅಂತ ಫಸ್ಟ್ ಅವ್ನಿಗೆ ನೋಡ್ಕೊಳಕ್ ಹೇಳಿ, ಆಯ್ತಾ? ಏನಿದೆ ಅದನ್ನ ಮಾತ್ರ ತೋರಿಸಿ. ಅವ್ರಿಗೂ ಒಂದ್ ಲೈಫ್ ಇದೆ, ಅವ್ರ ಮಿಸ್ಸಸ್ ತುಂಬಾ ಕಷ್ಟ ಪಡ್ತಾ ಇದಾರೆ ಆಚೆ ಕಡೆ. ಪವಿತ್ರ ಗೌಡಂಗು ಒಂದ್ ಹೆಣ್ಮಗು ಇದೆ, ಇಬ್ರು ಲೈಫ್ ಹಾಳಾಗ್ ಹೋಗ್ತಿದೆ.
ಒಂದ್ ಮಗ ಇದ್ದಾನೆ, ಒಬ್ಬೊಂದ್ ಮಗ ಇದ್ದಾನೆ.
ಕರೆಕ್ಟ್ ಆಗಿ ತೋರಿಸಿ ಮೀಡಿಯಾದವ್ರು.
ಇತ್ತಾಗ ಮಗನ್ ಲೈಫ್, ಇತ್ತಾಗ ಮಗಳ ಲೈಫ್.
ಅವ್ನ್ ಕೊಲೆ ಮಾಡೋ ಸಾಕ್ಷಿನ ಬಿಡಿ ಫಸ್ಟ್, ಅವ್ನ್ ಕರ್ಕೊಂಡೋದ ಅದನ್ನ ಹೇಳಿರಿ.
ಬೇರೆ ಸುದ್ದಿಗಳಿದಾವಲ್ಲ, ಅವನೊಬ್ಬನೇ ಏನ್ ಕಳೀತಾ ಇದ್ದೀರಾ?
ಎಷ್ಟು ಜನ ಇದಾರೆ ಜೈಲೊಳಗಡೆ ಅದನ್ನ ಹೇಳಿರಿ ಫಸ್ಟ್.
ತುಂಬಾ ಜನ ಇದಾರೆ.
ನೀವ್ ಯಾಕೆ ಬರೀ ದರ್ಶನ್ ಕಪ್ಪಿಟ್ಕೊಂಡ ಸಿಗರೇಟ್ ಸೇದ ಅಂತ ಪೋಸ್ಟ್ ಹಾಕ್ತೀರಾ? ಇನ್ನೊಂದ್ ಇಟ್ಕೋತಾನ ಅದು ಪೋಸ್ಟ್ ಹಾಕ್ತೀರಾ? ಅವ್ನ್ ಬರೋದೇ ಅಲ್ವಾ ಆಚೆ ಕಡೆ? ಇವಾಗ ಅವ್ನ್ ಬಳ್ಳಾರಿಗೆ ಹೋದ, ನೆಕ್ಸ್ಟ್ ತಮಿಳ್ನಾಡ್ಗೆ ಹೋಗ್ಲಿ ಬಿಡಿ. ಅವ್ನ್ ಇವಾಗ ಜೈಲಲ್ಲಿ ಇದ್ದಾನೆ ಅಂತ ಕ್ರೇಜ್ ಕಡಿಮೆ ಆಗಿದ್ಯಾ? ಇನ್ನು ಜಾಸ್ತಿನೇ ಆಗ್ತಾ ಇದೆ.
ಎಂತದೇ ಇಲ್ಲ, ಜಾಸ್ತಿನೇ ಆಗ್ತಿದೆ ಹೊರ್ತು ಮುಟ್ಟಕ್ಕೆ ಆಗಲ್ಲ.
ಯಾರು ಮುಟ್ಟಕ್ಕಾಗಲ್ಲ ಸರ್, ಅವ್ರದ್ದೇನು ಮಾಡಕ್ಕಾಗಲ್ಲ ಸರ್.
ಅವ್ನು ಇಷ್ಟು ಕಿತ್ಕೊಳಕ್ ಆಗಲ್ಲ ಒಂದು.
ಎಷ್ಟು ದಿನ ನಿಮ್ಗೆ ತಾಕತ್ತಿದ್ಯೋ, ನಿಮ್ಗೆ ಎಷ್ಟು ದಿನ ತಾಕತ್ತಿದ್ಯೋ ಸ್ಟೇಷನ್ ಅವ್ರಿಗೆ, ಪೊಲೀಸ್ ಅವ್ರಿಗೆಲ್ಲ, ಅಷ್ಟು ದಿನ ನೀವು ಪೊಲೀಸ್ ಅವ್ರನ್ನ ಇಟ್ಕೊಳ್ಳಿ. ಇಲ್ಲ ಸರ್, ಡೈರೆಕ್ಟ್ ಆಗಿ ಬಿಡಿ ಪರ, ನಾವ್ ಯಾರಿಗೂ ಎದ್ರಲ್ಲ, ನಾವು dboss ಫ್ಯಾನ್ಸ್, ಓಕೆನಾ? ನಾವ್ ಅದು ಚಿಕ್ಕ ಚಿಕ್ಕ ಮಕ್ಳು ಫ್ಯಾನ್ಸ್ ಅಲ್ಲ, dboss ಫ್ಯಾನ್ಸ್, ಓಕೆನಾ? ಇದನ್ನ ಮೀಡಿಯಾದವ್ರು ಬಿಡಿ. ಅಜಿತ್ ಸರ್ಗೆ ಹೇಳಿ ಕರೆಕ್ಟ್ ಮಾತಾಡಕ್ಕೆ ಅಂತ. ಇನ್ನೊಬ್ರು ನ್ಯೂಸ್ ಅವ್ರಿಗೂ ಹೇಳ್ಬಿಡಿ ಕರೆಕ್ಟ್ ಮಾತಾಡಕ್ಕೆ. ಅವ್ರಿಗೆ ಹೆಣ್ಮಕ್ಳು ಇರ್ತಾರೆ ಸರ್. ಪಾಪ ಪವಿತ್ರ ಗೌಡಗೆ ಒಂದ್ ಹೆಣ್ಮಗು ಇದೆ, ದರ್ಶನ್ ಸರ್ ಮಗನ್ ಲೈಫ್ ಹಾಳಾಗೋಗ್ತಿದೆ. ಹಾ, ಅವ್ರು ಕರೆಕ್ಟ್ ಮಾತಾಡಕ್ ಹೇಳಿ, ಏನಿದೆಯೋ ಅದನ್ನ ತೋರಿಸಿ ಸರ್. ಇವಾಗ ಅತ್ಯಾಚಾರ ಆಗ್ತಾನೆ ಇದೆ ಅಲ್ವಾ, ಅದನ್ನ ಯಾಕೆ ತೋರಿಸ್ತಾ ಇಲ್ಲ? ಮೊನ್ನೆ ಹಾಸ್ಪಿಟಲ್ ಅಲ್ಲಿ ಆಯ್ತಲ್ವಾ, ಹಾಸ್ಪಿಟಲ್ ರೇಪ್ ಆಯ್ತಲ್ವಾ, ಅದನ್ನ ಯಾಕೆ ಮುಚ್ಚಾಕ್ತಾ ಇದ್ದೀರಾ?
ಅಷ್ಟೆಷ್ಟು ಸ್ಟಾಪ್, ಅಲ್ಲಲ್ಲೆಲ್ಲ ಸ್ಟಾಪ್.
ಯಾಕೆ ಮೀಡಿಯಾದವ್ರು ಅದನ್ನ ಯಾಕೆ ಮಾತಾಡ್ತಾ ಇಲ್ಲ? ಬರೀ dboss ಯಾಕೆ ಹೇಳ್ತಾ ಇದ್ದೀರಾ ಸರ್? dboss ಒಬ್ನೇ ಕೊಲೆ ಮಾಡಿರೋದು, ಈ ನಾವನು ಕೊಲೆ ಮಾಡಿ ಆಚೆ ಇಲ್ವಾ? ಅವನೇನ್ ತಪ್ಪು ಮಾಡಿದಾನೆ?
ಅಲ್ಲ, ಕೊಲೆ ಮಾಡಿರೋದನ್ನ ಸಮರ್ಥನೆ ಮಾಡ್ಕೊಬಿಡಿ. ಬಟ್ ಬೇಕಾದ್ರೆ ಅವ್ರ ಬಗ್ಗೆ ತುಂಬಾ ಕೆಟ್ಟ ತೋರಿಸ್ಬೇಡಿ ಕೇಳಿ. ಕೊಲೆ ಮಾಡಿರೋದ್ರ ಬಗ್ಗೆ ಸಮರ್ಥನೆ ಮಾಡ್ಕೊಬಿಡಿ ಅಂತ ಡಿಸೈಡ್, ಕಾನೂನು ಡಿಸೈಡ್ ಮಾಡುತ್ತೆ.
ಅದೇ ಸರ್, ಕಾನೂನು ಡಿಸೈಡ್ ಮಾಡಕ್ಕೆ ನ್ಯೂಸ್ ಅವ್ರು ಬಿಡ್ತಾ ಇಲ್ವಲ್ಲ. ಎಷ್ಟು ಮಾತಾಡ್ತಾ ಇದ್ದೀರಾ ಸರ್, ಎಷ್ಟು ಮಾತಾಡ್ತಾ ಇದ್ದೀರಾ?
ಎಷ್ಟೊಂದು ಇದೊಂದಿಷ್ಟು ವಿಷಯದಲ್ಲಿ
ಯಾವ ಮಾಧ್ಯಮದಲ್ಲೂ ಬಿಡಕ್ಕೆ ಅಧಿಕಾರ ಇಲ್ಲ.
ಹಾ, dboss ಕೊಲೆ ಮಾಡಿದ್ರು, dboss ಹೋಗಿದ್ದ, ಶೆಡ್ಗೆ ಹೋಗಿದ್ದ, ಇದೇ ಆಗೋಯ್ತು.
ಸಿಗರೇಟ್ ಸೇದ್ದ, ಅಲ್ಲಿ ಮಾಡ್ದ, ಇದ್ ಮಾಡ್ದ, ಅದೇ ಆಗೋಯ್ತು.
ಸಿಗರೇಟ್ ಯಾರು ಸೇರ್ತಾನೆ ಅಲ್ವಾ ಸರ್ ಜೈಲೊಳಗಡೆ? ಆಚೆಯಿಂದಾನೆ ಎಷ್ಟು ಹೋಗ್ತಾ ಇದೆಯಲ್ಲ ಸರ್ ಜೈಲೊಳಗಡೆ, ಅದನ್ನ ಯಾರು ನೀವು ಕಂಡೇ ಹಿಡಿತಾ ಇಲ್ಲ. ಬರೀ dboss ಇಟ್ಕೊಂಡ್ಬಿಟ್ಟಿದ್ದೀರಾ. TRP ಬೇಕು, ದುಡ್ಡು ಮಾಡ್ಬೇಕು, ತಿಂತಾ ಇದ್ರೆ ತಿನ್ ಸಾಯ್ರಿ, ತಲೆನೇ ಕೆಡ್ಸ್ಕೊಳಲ್ಲ ನೀವು. ಇನ್ನು dboss ಬಗ್ಗೆ ಎಷ್ಟಾದ್ರೂ ಹೇಳಿ, ಜಾಸ್ತಿ ಆಗ್ತೀವಿ ಒಬ್ಬ ಒಟ್ಟು ಅಭಿಮಾನಿಗಳು.
ಜಾಸ್ತಿ ಆಗಲ್ಲ. ಮೀಡಿಯಾದಿಂದ dboss ಅಲ್ಲ.
ಮೀಡಿಯಾ ಇಂದ dboss ಅಲ್ಲ, ಮೀಡಿಯಾ ಇಂದಾನೆ, ಸಾರಿ dboss ಇಂದಾನೆ ಮೀಡಿಯಾ. ಏನು ಮಾಡ್ಕೊಳಕ್ ಆಗಲ್ಲ ಸರ್.
ಇಲ್ಲ ಇಲ್ಲ, ಹಂಗಂದ್ರೆ ತಪ್ಪಾಗುತ್ತೆ. ಯಾಕೆಂದ್ರೆ ಈಗ ಅವ್ರೊಬ್ಬರೇ ತೋರಿಸ್ತಾರಲ್ಲ, ಬೇರೆ ತೋರಿಸ್ತಾರಲ್ವ ಅವ್ರು.
ಬೇರೆಯವ್ರದ್ದು ದರ್ಶನ್ ಸರ್ ಯಾರು ತೋರಿಸ್ತಾನೆ ಇಲ್ವಲ್ಲ.
ಅಲ್ಲ, ಬೇರೆ ಈಗ ಈ ದರ್ಶನ್ ಅವ್ರ ಇನ್ಸಿಡೆಂಟ್ ಆಯ್ತು ತೋರಿಸ್ತಾರೆ, ಅದ್ ಬಿಟ್ಟು ಬೇರೆ ಟೈಮಲ್ಲಿ ತೋರಿಸ್ತಾರಲ್ವ.
ಯಾಕೆ ಸೌಜನ್ಯ ರೇಪ್ ಆಯ್ತಲ್ಲ ತಗಿರಿ, ಯಾರು ರೇಪ್ ಮಾಡಿದವನು?
ಯಾರ್ ತೋರಿಸ್ತವ್ರೆ? ಯಾರ್ ತೋರಿಸ್ತವ್ರೆ?
ಮೊನ್ನೆ ಹಾಸ್ಪಿಟ್ಲ್, ಒಂದ್ ನಿಮಿಷ ಇರಿ.
ಇವತ್ತು ಮಾತಾಡಿದೆ ದರ್ಶನಿಂದ ಮೀಡಿಯಾ, ಮೀಡಿಯಾದಿಂದ ದರ್ಶನ್ ಆ ಥರ ಹೇಳ್ಬಾರ್ದು.
ಹೌದು ಸರ್, ದರ್ಶನ್ ಅಷ್ಟು ಜಾಸ್ತಿ ಹೊಡ್ತಾ ಇದೆಯಾ ನ್ಯೂಸ್?
ಸಿಗರೇಟ್ ಇಟ್ಕೊಂಡ್ರೆ ಪೋಸ್ಟ್ ಹಾಕ್ತೀರಾ, ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ, ಅವನೊಂದ್ ಬ್ಯಾನರ್ ಹಾಕಿದ್ರೆ ಪೊಲೀಸರು ಬಂದು ಹೊಡಿತಾರೆ. ಇನ್ನೇನ್ ಮಾಡ್ಬೇಕು ನಾವು? ನೀವ್ ಹೇಳಿ ಏನ್ ಮಾಡ್ಬೇಕು? ನೀವ್ ಹೇಳಿ ಅಲ್ವಾ? ಏನಾದ್ರೂ ನೀವ್ ಅಲ್ಲಿ ಜೈಲಾಗ ಗುಂಡಿಸ್ಕೊಂಡ್ ಆರಾಮಾಗಿ ಅವ್ರು ಬಿಡಿ, ಅವ್ರು ಹೆಂಗಿದಾರ ಬೇಡ ನಮ್ಗೆ. ಕ್ರೇಜ್ ಕಡಿಮೆ ಆಗಿದ್ಯಾ? ಜಾಸ್ತಿನೇ ಆಗ್ತಿದೆ. ಮತ್ತೆ ಇನ್ನೇನ್ ಕಿತ್ಕೋತೀರಾ?
ಇನ್ನು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗದೇ ಇಲ್ಲ.
ಏನು ಕಿತ್ಕೊಳಕ್ ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ, ಏನು ಆಗ್ತಾ ಇಲ್ಲ, ಆಗದೇ ಇಲ್ಲ.
ಕಮ್ಮಿ ಅಂತೂ ಆಗದೇ ಇಲ್ಲ.
ಚಿಕ್ಕ ಮಗುವಿಂದಾನು ಹಾ ಹಂಗಂತ ಕೊಲೆ ಮಾಡಿರೋನೆಲ್ಲ ಫಸ್ಟ್ ಆದ್ರೆ ಹಿಡೀರಿ ಪೊಲೀಸರು, ಹಿಡೀರಿ.
ಅವ್ರೆಷ್ಟೇ ಏನೇ ಕೇಸ್ ಮಾಡಿದ್ರು dboss ಡಿ ಬಾಸೆ.
ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ. ಇವಾಗ ಒಂದ್ ರೇಪ್ ಆಯ್ತಲ್ವಾ, ಆ ರೇಪ್ ಮಾಡಿರೋ ಚಪ್ಪ ನನ್ ಮಕ್ಳನ್ನ ಬಿಡಿ. ನಾವ್ ಹೊಡೆದು ತೋರ್ಸ್, ದರ್ಶನ್ ಶೆಡ್ ಕರ್ಕೊಂಡು ಹೋದ್ರು, ನಾವ್ ರೋಡಲ್ಲೇ ಹೊಡ್ದು ತೋರ್ಸಿ ಕರ್ಸಿ. ನಿಮ್ ಕೈಲಾದ್ರೆ ಕಂಡಿಡೀರಿ ಅವ್ನು ಯಾರೋ ರೇಪ್ ಮಾಡಿದ್ರು ಅಂತ, ಅದನ್ನ ಕಂಡಿಡಿಬೇಡಿ.
ಸೌಜನ್ಯ ಕೇಸು ಅದನ್ನೇ ಇದ್ ಮಾಡ್ಬಿಟ್ರು.
ಹಾ ಮುಚ್ಚಾಕ್ಬಿಟ್ರು. ಹಾ
ಡೈಲಿ ಊಟ.
ಡೈಲಿ ಯಾರೋ
ಸೌಜನ್ಯ ಕೇಸು 12 ವರ್ಷ ಆಯ್ತು, ಎಲ್ಲಿ ಆರೋಪಿಗಳೆಲ್ಲ ಏನಾದ್ರು?
ಹಾ
ಯಾಕೆ ಪೊಲಿಟಿಕ್ಸ್ ಇದ್ದಾರೆ ಅಂತನಾ ಅಥವಾ ಏನು?
ಹಾ
ಅದನ್ನ ಯೋಚನೆ ಮಾಡ್ಕೊಂಡು dboss ಏನು ಮಾಡಕ್ ಆಗೋದು ಇಲ್ಲ, ಏನು ಮಾಡೋದು ಇಲ್ಲ, ಅಂತ ಹುಟ್ಟೋದು ಇಲ್ಲ ಅಷ್ಟೇ. ಡಿ ಬಾಸ್ ನಾವ್ ಯಾವತ್ತಿದ್ರು ಸಪೋರ್ಟ್ ಆಗಿರ್ತೀವಿ.
ಅಷ್ಟೇ
ಅವ್ರು ತಪ್ಪು ಮಾಡಿದ್ರೆ
dboss ಡಿ ಬಾಸೆ ಡಿ ಬಾಸ್ಗೆ.
ಅಷ್ಟೇ.
ಅಷ್ಟೇ, ಆಲ್ವೇಸ್ dboss ಸೆಲೆಬ್ರಿಟಿಗಳು ಅಷ್ಟೇ.
ಅವ್ನ ಯಾರೋ ಹಾಸ್ಪಿಟ್ಲ್ಗೆ ಹೋದ, ಕೊಲೆ ಮಾಡ್ದ, ಅವನ ಕರ್ಕೊಂಡೋಗಿ ಊಟ ತುಂಬಾ ಊಟ ಹಾಕ್ತಾ ಇದೀರಾ. ಅವನ್ನ ಬಿಡಿ ಸರ್ ರೋಡಲ್ಲಿ. ಯಾಕೆ ನಿಮ್ಮನೆ ಹೆಣ್ಮಕ್ಳು ಸತ್ತೋಗ್ಬಿಟ್ರೆ ಅದು ನಿಮ್ಮನೆ ಮಾತ್ರ ಹೆಣ್ಮಕ್ಳು ರೇಪು? ಯಾಕೆ ಅವಳ ಮೇಲೆ ಪವಿತ್ರ ಗೌಡ ಮೆಸೇಜ್ ಬಂದಿರೋ ಸುಳ್ಳ? ಕಾಮುಕ್ ನನ್ ಮಗ ಬಂದು ನಾನ್ ನಿಂಗ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ದ, ಯಾಕೆ ಸರ್ ಅವನ್ನ ಬಿಟ್ಟಿದ್ದೀರಾ? ಅವನ್ನ ಸಾಯಿಸಿರ ಮುತ್ಕೊಡಕ್ಕಾಗತ್ತಾ ಪವಿತ್ರ ಗೌಡ ಕರ್ಸ್ಬಿಟ್ಟು? ಹಾ
ಅಲ್ಲ, ಮೀಡಿಯಾದಾಗ ಯಾರೋ ಮೀಡಿಯಾದಲ್ಲಿ ಯಾರೋ ಆಂಕರ್ ಹೇಳಿದ್ರು ಡಿ ಬಾಸ್ ಇನ್ ಯಾವ ಥಿಯೇಟರ್ ಅಲ್ಲೂ ಬರಲ್ಲ, ಬ್ಯಾನರ್ ಅಲ್ಲೂ ಬರಲ್ಲ.
ಹಾ ಹಾ
ಏನ್ರಿ ಇದು ಮತ್ತೆ? ಏನ್ರಿ ಮೀಡಿಯಾ ಇದು?
ಅವಂದೇ ಅಲ್ಲ, ನಮ್ dboss ಒಳಗಡೆ ಇದ್ರು ಸಹ ಕರಿಯ ಮೂವಿ ಹಾಕ್ಬಿಟ್ಟು ಓಡಿಸ್ಕೊಂತ ಇದೀರಾ. ಇಲ್ಲೇ ಗೊತ್ತಾಗಲ್ಲ ನಮ್ dboss ಪ್ಲೇಸ್ ಏನು ಅಂತ. ಹೇ,
ಅವ್ರನ್ನ ಬ್ಯಾನ್ ಮಾಡ್ತೀವಿ ಅನ್ನೋರ್ಗೆಲ್ಲ ಒಂದೇ ಮಾತು, ಅವ್ರು ಒಂದಿನ ಶೂಟಿಂಗ್ ಹೋದ್ರೆ 600ರಿಂದ 700 ಜನ ಊಟ ಮಾಡ್ತಾರೆ. ಡಿ ಬಾಸ್ ಇದ್ರೆ ಕರ್ನಾಟಕದಲ್ಲಿ ಒಂದ್ ಕ್ರೇಜು, ಅವ್ರನ್ನ ಬಿಟ್ಟು ಯಾರು ಬೇರೆ ಬೀಟ್ ಮಾಡಕ್ಕಾಗಲ್ಲ.
ತುಂಬಾ ಜನ
ಅವ್ರಿಗೆ ಅಭಿಮಾನಿಗಳು ಯಾವತ್ತೂ ಕಮ್ಮಿ ಆಗಲ್ಲ. ಇದು ಮೀಡಿಯಾದವ್ರು ಬರ್ದಿಟ್ಕೊಳ್ಳಿ ಅಷ್ಟೇ.
ಆಗಲ್ಲ, ಇನ್ನು ಜಾಸ್ತಿ ಆಗ್ತಾರೆ. ಮೀಡಿಯಾದವರಲ್ಲ ಅಜಿತ್ ಸರ್, ಇದು ನಿಮ್ಗೆ ಹೇಳ್ತಾ ಇರೋದು, ಬರ್ದಿಟ್ಕೊಬಿಡಿ ತಲೆಯಲ್ಲಿ ಅಷ್ಟೇ. ನೀವಿನ್ನು ಅಲ್ಲ, ನೀವಿನ್ನು ಖರ್ಚು ಖರ್ಚು ಬಿಡಾಗೆ ಬೈರಿ, ಅವ್ನು ಲೋಫರ್ ನನ್ ಮಗ ಹಂಗೆ ಹಿಂಗೆ ಕಿತ್ಕೊಳಕ್ಕಾಗಲ್ಲ ಸರ್. ಅವ್ನು ಆಚೆ ಬರ್ಲಿ, ನೀವ್ ಆಚೆ ಬನ್ನಿ, ಅಭಿಮಾನಿಗಳು ಕಿತ್ಕೊಂಡ್ ತೋರಿಸ್ತೀನಿ ನಿಮ್ ಹತ್ರ ಅಷ್ಟೇ.
ದನ ತರ ಇದಾನೆ ಅಂತ ಅಂದ ದನ ತರ ಅಂತ ಹಿಂಗ ಅಂದಲ್ಲ ನೀನು, ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದ ನೀನು?
ಹಾ, ನೀನೇನೋ ಊಟ ಹಾಕಿದ್ಯಾ? ಇಲ್ಲ ನಿಮ್ಮ ಅಮ್ಮನ ತಂದ ಹಾಕಿದಾರ?
ದನ ತರ ಇದಾನೆ ಅಂತ ಯಾಕೆ ಯೂಸ್ ಮಾಡ್ಬೇಕು?
ಸರ್ ನೀವೇ ಸರ್ ಇರು ಇರು ಅಂತೀರಾ? ಅವ್ನ್ ದನ ಅನ್ಬೋದು, ಅವನೇನ್ ಊಟ ಹಾಕಿದಾನ ನಮ್ ಡಿ ಬಾಸ್ಗೆ?
ಹಾ ಹೇಳಿ,
ನಮ್ dboss ಇಲ್ಲಿ ಎಷ್ಟೋ ಜನಕ್ಕೆ ಊಟ ಹಾಕ್ತಾ ಇದಾರೆ.
ಅಲ್ಲ, ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು.
ನಾವ್ಯಾಕೆ ಅವನು ದರ್ಶನ್ ಅಂತ ಯಾಕೆ ಮಾತಾಡ್ತಾನೆ ಸರ್?
ಅವನು ಕೊಡಕ್ ಹೇಳಿ, ಅವ್ರು ಕೊಡಕ್ ಹೇಳಿ.
ದರ್ಶನ್ ಅವರು ಅಂತ ಮಾತಾಡ್ಬೇಕು,
ನೀವು ಮಾಡ್ತೀರಾ?
ಹಾ, ಹಂಗಾದ್ರೆ ಅವ್ರ ಏನೇ ತಪ್ಪು ಮಾಡಿದ್ರು ಸೈಲೆಂಟ್ ಆಗಿರ್ಬೇಕು, ಅವ್ನು ಮುಚ್ಕೊಂಡಿರೋನು ಮುಚ್ಕೊಂಡಿದ್ಬಿಡ್ಬೇಕು.
ದರ್ಶನ್ ಅವರು ಅಂತ.
ಪ್ರಶ್ನೆ ಮಾಡಿ, ತೊಂದ್ರೆ ಇಲ್ಲ.
ಪ್ರಶ್ನೆ ಮಾಡ್ತಾ ಇದೀರಲ್ಲ, ನೀವ್ ಹೋಗಿ ತೋರ್ಸಿ.
ಅದೇ ನಾವು ಅಜಿತ್ ಸರ್ಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದೀವಿ, ದರ್ಶನ್ ಸರ್ಗೆ ಒಂದ್ ಕ್ರೇಜ್ ಇದೆ, ನಾವು ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ದರ್ಶನ್ ಅವರೇ ಅಂತ ಮಾತಾಡಿ.
ಹಾ ಅಷ್ಟೇ.
ಅದು ಆಗಿಲ್ಲ ಅಂದ್ರೆ dboss ಅಂತ ಕರೀರಿ ಅಷ್ಟೇ.
ಇಲ್ವಾ ನೀನ್ ನ್ಯೂಸ್ ಚಾನಲ್ ಬಿಟ್ಬಿಟ್ಟು ಅದು ತಿಪ್ಪೆ ಹೋಗು ಅಷ್ಟೇ.
ಅಷ್ಟೇ.